ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು.
ರಾತ್ರಿ ಕಳೆದ ಬೆಳಗಾಗೋರೊಳಗೆ ಸರ್ಕಾರ ಬದಲಾಗೋದು ನೋಡಿದ್ದೀನಿ, ನೋಟ್ ಬದಲಾಗೋದು ನೋಡಿದ್ದೀನಿ, ಕೊರೋನಾ ಬಂದು ಪರಿಸ್ಥಿತಿ ಬದಲಾಗೋದು ನೋಡಿದ್ದೀನಿ. ರಾತ್ರಿ ಕಳೆದ ಬೆಳಗಾಗ ಮನೆಗೆ ಮನೆಯೇ ಚೇಂಜ್ ಆಗಿಬಿಟ್ಟಿದೆ.
ಹೌದಪ್ಪ ಸರ್ದಾರ, ಬೇಕಾದ ಟೈಮಲ್ಲೇ ಮನೇಲಿರಲ್ಲ. ನೀನು ಇಲ್ಲದೆ ಇರುವಾಗ ಏನೆಲ್ಲ ಆಯಿತು ಗೊತ್ತಾ?
ಹೌದೌದು, ನಾನು ಬರುವಾಗಲೇ ಎಲ್ಲ ವಿಷಯ ಹೇಳಿದ್ಲು ಇವಳು. ನೀವಿಬ್ಬರಾಗಿದ್ದಕ್ಕೆ ಸುಮ್ಮನೆ ಬಂದಿದ್ದೀರಾ, ನಾನಾಗಿದ್ರೆ ಕತೆನೇ ಬೇರೆ ಆಗ್ತಿತ್ತು.
ಕಂಡಿದ್ದೀನಪ್ಪ ನಿನ್ನ ಪೌರುಷ, ಸುಮ್ಮನಿರು ಸ್ವಲ್ಪ. ಪಾಪ ಶಂಕರಪ್ಪನವ್ರು ಇದ್ದಿದ್ದಕ್ಕೆ ಈ ಮನೆ ಸಿಕ್ತು, ಇಲ್ಲಂದ್ರೆ ನಾವೆಲ್ಲ ಬೀದಿಗೆ ಬೀಳಬೇಕಾಗಿತ್ತು.
ಹೌದು, ಈ ಮನೇಲಿ ಶೆಟ್ರಿದ್ರು ಅಲ್ವಾ? ಸುಮಾರು ದಿನದಿಂದ ಖಾಲಿ ಹೊಡಿತಾ ಇತ್ತು.
ಮಕ್ಕಳೆಲ್ಲ ಬೆಂಗಳೂರಲ್ಲಿರೋದ್ರಿಂದ ಇವ್ರನ್ನೂ ಅಲ್ಲಿಗೆ ಕರ್ಸ್ಕೊಂಡಿದ್ದಾರೆ. ಹೇಗಿದ್ರೂ ಅವ್ರದ್ದು ಆಸ್ತಿ ಪಾಸ್ತಿ ಏನು ಇಲ್ಲಿಲ್ಲ, ಹಾಗಾಗಿ ಅವ್ರು ಬರೋದು ಇಲ್ಲ. ಬಂದರೂ ತುಂಬ ಅಪರೂಪ ಅಂತೆ. ಮನೆ ಖಾಲಿ ಇರೋ ಬದಲು ನಮ್ಮವರೇ ಇವ್ರು ಇರಲಿ ಅಂತ ಹೇಳಿ ಶಂಕರಪ್ಪನವ್ರು ಹೇಳಿ ಕೊಡ್ಸಿದ್ದಾರೆ.
ಹಾಗಾದ್ರೆ ಮಸ್ತಲ್ಲ, ಜೂಮ್ ದಕಾಸ್ ದಾಕೆ ಡಮ್ ಅನ್ಸ್ಬಿಡೋದು.
ಅಪ್ಪ ಪುರುಷೋತ್ತಮ, ಬಾಡಿಗೆ ಕೊಡಬೇಕು, ಪುಕ್ಸಟೆ ಅಲ್ಲ.
ಓ, ಬಾಡಿಗೆ ಕೊಡಬೇಕಾ? ಕೊಡೋಣ ಕೊಡೋಣ.
ಶಂಕರಪ್ಪನವ್ರು ಇದ್ದಿದ್ರಿಂದ ಈ ಸೂರೊಂದು ಸಿಕ್ತು. ಅವ್ರು ಇಲ್ಲ ಅಂತಾಗಿದ್ರೆ ನಾವು ಏನು ಮಾಡಬೇಕಾಗಿತ್ತೋ ಏನೋ. ದೇವ್ರೇ, ಅವ್ರ ಹೊಟ್ಟೆ ಒಂದು ತಣ್ಣಗಿರ್ಲಪ್ಪ.
ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ. ಶೃಂಗೇರಿಯ ಶಾರದಾಂಬ ಸನ್ನಿಧಿಯಿಂದ ಕೇವಲ 100 ಮೀಟರ್ ಅಂತರದಲ್ಲಿ ಸುಸಜ್ಜಿತವಾದ 3 ಮತ್ತು 4 ಬೆಡ್ಗಳಿರುವ ಎಸಿ ಹಾಗೂ ನಾನ್ ಎಸಿ ಕೊಠಡಿಗಳು ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಪೂರ್ಣ ಲಾಡ್ಜ್ ಶೃಂಗೇರಿ.
ಭಾರತಿ ಶಂಕರ ಲೇಔಟ್ ಶೃಂಗೇರಿ. ಶೃಂಗೇರಿಯಲ್ಲಿ ನಿಮ್ಮದೇ ಆದ ಸೂರು ಹೊಂದುವ ಕನಸಿದೆಯೇ? ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಶೃಂಗೇರಿ ಶಾರದಾ ಪೀಠದಿಂದ 1 ಕಿಲೋಮೀಟರ್ ದೂರ ಹಾಗೂ ಗುರುನಿವಾಸದಿಂದ ಕೇವಲ 500 ಮೀಟರ್ ಅಂತರದಲ್ಲಿ ಸುಸಜ್ಜಿತ ರಸ್ತೆ ಸೌಲಭ್ಯ, ಕಾಂಕ್ರೀಟ್ ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ವ್ಯವಸ್ಥೆ, ವಿದ್ಯುತ್ ಸಂಪರ್ಕ ಸೇರಿದಂತೆ ಸಕಲ ಸೌಲಭ್ಯಗಳನ್ನು ಹೊಂದಿರುವ ನಿವೇಶನಗಳು ನಿಮಗೆ ಬೇಕಾದ ಅಳತೆಯಲ್ಲಿ ದೊರೆಯುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಭಾರತಿ ಶಂಕರ ಲೇಔಟ್ ಶೃಂಗೇರಿ. ದೂರವಾಣಿ ಸಂಖ್ಯೆ 7483915794 ಹಾಗೂ 6362793285.
ನೀವೇನೇ ಹೇಳಿ ರತ್ನಮ್ಮ, ನೀವು ಮಾಡೋ ಅಡುಗೆ ರುಚಿ ನಮ್ಮ ಅಮ್ಮನ ಕೈ ತುತ್ತಿಂದಂಗೆ ಆಗತ್ತೆ. <laughs> ಅದರಲ್ಲಿರೋ ಮಜಾನೇ ಬೇರೆ. <laughs>
ನನ್ನನ್ನು ನಿನ್ನಮ್ಮ ಅಂತ ಅನ್ಕೊಳಪ್ಪ. ನಂದಕುಮಾರ ಬೇರೆ ಅಲ್ಲ, ನೀನ್ ಬೇರೆ ಅಲ್ಲ.
ಹುಷಾರಾಗಿರಮ್ಮ, ಬೆಣ್ಣೆ ಹಚ್ತವನೆ.
ಏ ಸುಮ್ಮನಿರೋ ಎಡವಟ್ ರಾಜ, ಯಾವಾಗಲೂ ಎಲ್ಲರ ಮೇಲೂ ಡೌಟ್ ಪಡ್ತಾನೆ ಇರ್ತೀಯಲ್ಲ. ಈ ಮನೇಲಿ ಇಷ್ಟು ದಿನ ಅದೆಷ್ಟೋ ಜನ ಬಂದು ಉಳ್ಕೊಂಡು ಹೋಗಿದ್ದಾರೆ, ಆದರೆ ಪ್ರಶಾಂತ್ ನೀನು ಈ ಮನೆ ಹುಡುಗ ಆಗ್ಬಿಟ್ಟಿದ್ಯಾ ನೋಡು. ಮೊದಲು ಮೊದಲು ಈ ಹೂ ಬೇಗ ಸಿಕ್ಲಿ, ಈ ಹುಡುಗ ಆದಷ್ಟು ಬೇಗ ಮನೆ ಖಾಲಿ ಮಾಡ್ಕೊಂಡು ಹೋಗ್ಲಿ ಅನ್ನಿಸ್ತಿತ್ತು. ಆದರೆ ಈಗ ಆ ಹೂ ಲೇಟಾಗಿ ಸಿಗ್ಲಿ, ಅವನು ಇನ್ನೂ ಸ್ವಲ್ಪ ದಿನ ಈ ಮನೇಲಿ ಇರಲಿ ಅನ್ನಿಸೋಕೆ ಶುರುವಾಗಿದೆ.
ಹ್ಞೂ ಕಣಪ್ಪ, ನೀನು ನಮ್ಮನೇನೆ ಆಗ್ಬಿಟ್ಟಿದೀಯಾ.
ಹಾಗಂತ ಶನಿವಾರ ಶನಿವಾರ ಕೊಡೋದನ್ನು ಮಿಸ್ ಮಾಡಬಾರ್ದಪ್ಪ. ಹೂ ಕಣಪ್ಪ, ನಮ್ಮ ದುಡಿಮೆ ಅದು. ನಿನಗೆ ಗೊತ್ತಿದೆಯಲ್ಲ ಜೀವನ ಎಷ್ಟು ಕಷ್ಟ ಇದೆ ಅಂತ.
ಸರ್, ನೀವೇನು ಯೋಚನೆ ಮಾಡಬೇಡಿ, ನಾನು ಇಲ್ಲಿರೋ ಅಷ್ಟು ದಿನಾನೂ ನಿಮಗೆ ದುಡ್ಡು ಕೊಟ್ಟೇ ಕೊಡ್ತೀನಿ.
ಹಾಗಾದ್ರೆ ಅಡ್ಡಿ ಇಲ್ಲ, ಆಗ್ಲಿ ಆಗ್ಲಿ.
ಸರ್, ನೀವೇನು ಅನ್ಕೊಳಲ್ಲ ಅಂದರೆ ನಾನು ನಿಮ್ಮ ಹತ್ರ ಏನೋ ಒಂದು ಕೇಳಬೇಕಿತ್ತು ಸರ್.
ಅದೇನು ಕೇಳಬೇಕು ಕೇಳಪ್ಪ.
ಕಟರೆ ಬಗ್ಗೆ ಊರು ತುಂಬ ಯಾರ್ಯಾರು ಏನೇನೋ ಮಾತಾಡ್ಕೊಳ್ತಾರೆ, ಅವ್ರ ಬ್ಯಾಕ್ಗ್ರೌಂಡ್ ಏನು ಸರ್? ಕೆಲವರಂತೂ ಅವ್ರ ಬಗ್ಗೆ ಮಾತಾಡೋಕ್ಕೆ ಭಯ ಪಡ್ತಾರೆ. ಯಾಕೆ ಅವ್ರನ್ನ ನೋಡಿ ಎಲ್ಲರೂ ಒಂಥರ ಮಾಡ್ತಾರೆ? ಆಮೇಲೆ ಶಾಂತಿವನ ಎಸ್ಟೇಟಿಗೆ ಯಾರು ಹೋಗಲೇಬಾರ್ದಾ ಸರ್?
ಓಹೋ, ಈ ಗುಡ್ ಬೈ ಬಿಡ್ಸಕ್ಕ ಬೆಣ್ಣೆ ಹಚ್ಚಿದ್ದು.
ಏ ನಂದಕುಮಾರ, ನೀನು ಸುಮ್ಮನಿರಪ್ಪ. ನೋಡಪ್ಪ, ನೀನು ಕೇಳಿರೋ ವಿಷಯ ಬೇರೆ ಯಾರೋ ಕೇಳಿದ್ರು ನಾನು ಖಂಡಿತ ಹೇಳ್ತಿರ್ಲಿಲ್ಲ. ನೀನು ಕೇಳಿದ್ದಕ್ಕೆ ಹೇಳ್ತೀನಿ, ಯಾಕಂದರೆ ನೀನು ನಮ್ಮ ಹುಡುಗ. ಆದರೆ ನೀನು ಒಂದು ಕೆಲಸ ಮಾಡಬೇಕು, ಈ ಕಿವಿಲ್ ಕೇಳಬೇಕು, ಈ ಕಿವಿಲ್ ಬಿಟ್ಟುಬಿಡಬೇಕು. ಈ ವಿಚಾರ ಇಲ್ಲಿಂದ ಹೊರಗಡೆ ಹೋಗಬಾರ್ದು.
ಇದು ಊರಿಗೆ ಸಂಬಂಧಪಟ್ಟಿರೋ ವಿಷಯ ಕಣಪ್ಪ. ಈ ಕಿವಿಂದ ಕೇಳಿ ಈ ಕಿವಿಂದ ಬಿಟ್ಬಿಡ್ಬೇಕು.
ಸತ್ಯವಾಗ್ಲೂ ಇಲ್ಲಿ ಕೇಳಿದ್ದೀನಿ, ಇಲ್ಲೇ ಬಿಡ್ತೀನಿ ಸರ್, ನೀವು ಹೇಳಿ ಸರ್.
ಲಕ್ಷ್ಮೀನಾರಾಯಣ ಕಟಾರೆಯವರು ದೊಡ್ಡ ಬಿಸ್ನೆಸ್ ಮ್ಯಾನು. ಈ ಊರಲ್ಲಿ ಮಾತ್ರ ಅಲ್ಲ, ಬೇರೆ ಬೇರೆ ಕಡೆ ಅವ್ರದ್ದು ತುಂಬ ಆಸ್ತಿ ಇದೆ. ರೈಸ್ ಮಿಲ್ಲು, ದೊಡ್ಡ ದೊಡ್ಡ ಕಾಂಪ್ಲೆಕ್ಸು, ಸಿನಿಮಾ ಥಿಯೇಟ್ರ್ ಕೂಡ ಇದೆ. ಹಾಗಂತ ಇದನ್ನೆಲ್ಲ ಇವರು ಒಬ್ಬರೇ ಮಾಡಿದ್ದಲ್ಲ, ಇವರು ತಾತನ ಕಾಲದಿಂದನೂ ಬಂದಿದೆ. ಈಗ ಒಂದು 40-45 ವರ್ಷದ ಹಿಂದೆ ಆ ಮನೇಲಿ ಒಂದು ಘಟನೆ ನಡೀತು. ಆಗ ನಾವಿನ್ನೂ ಚಿಕ್ಕವರು. ನಮ್ಮೂರಲ್ಲಿ ದೇವಿ ಕೆರೆ ಇದೆಯಲ್ಲ, ಅದರಿಂದ ಮುಂದೆ ಅವ್ರದ್ದು ದೊಡ್ಡ ಬಂಗ್ಲೆ ಇತ್ತು. ಆಗ ಆ ಎಲ್ಲ ವ್ಯವಹಾರನೂ ಲಕ್ಷ್ಮೀನಾರಾಯಣ ಕಟಾರೆ ಅವರ ತಂದೆ ಮನೋಹರ ಕಟಾರೆ ಅವರೇ ನೋಡ್ಕೊಳ್ತಾ ಇದ್ರು. ಮನೋಹರ್ ಕಟಾರೆ ಅವರು ಒಳ್ಳೆ ಚೆಸ್ ಪ್ಲೇಯರು. ಬಿಸ್ನೆಸ್ ಜೊತೆಗೆ ಚೆನ್ನಾಗಿ ಚೆಸ್ ಕೂಡ ಆಡ್ತಾ ಇದ್ರು. ಬೇರೆ ಬೇರೆ ರಾಜ್ಯಕ್ಕೆ ಹೋಗಿ ಆಡಿ ಕೂಡ ಬಂದಿದ್ರು. ಆದರೆ ಅವ್ರಿಗೆ ಒಂದು ವೀಕ್ನೆಸ್ ಇತ್ತು.
ವೀಕ್ನೆಸ್ಸಾ? ಅದೇನು ಸರ್ ವೀಕ್ನೆಸ್ಸು?
ಅವರಿಗೆ ಇಬ್ಬರು ಹೆಂಡತಿಯರು. ಮೊದಲನೇ ಹೆಂಡತಿಯ ಒಬ್ಬನೇ ಮಗ ಈ ಲಕ್ಷ್ಮೀನಾರಾಯಣ ಕಟಾರೆ. ಹಾಗಂತೇಳಿ ಮೊದಲನೇ ಹೆಂಡತಿ ಕಾತ್ಯಾಯನಿಗೆ ಅವರು ಎರಡನೇ ಮದುವೆ ಆಗಿದ್ದು ಗೊತ್ತಿತ್ತು. ಅದಕ್ಕೆ ಬಂಗ್ಲೆಯಲ್ಲಿ ಆಗಾಗ ಗಲಾಟೆ ನಡೀತಾ ಇತ್ತು. ಎರಡನೇ ಹೆಂಡತಿ ಎಲ್ಲಿದ್ದಾಳೆ ಅಂತ ಮನೋಹರ್ ಕಟಾರೆ ಯಾರಿಗೂ ಹೇಳಲಿಲ್ಲ. ಆದರೆ ಅವಳು ಜೀವನಾಂಶಕ್ಕೆ ಬೇಕಾಗಿದ್ದನ್ನೆಲ್ಲ ಕರೆಕ್ಟಾಗಿ ಕೊಡ್ತಾ ಇದ್ರು. ಇದು ಮೊದಲನೇ ಹೆಂಡತಿ ಕಾತ್ಯಾಯನಿಗೆ ಕಣ್ಣು ಕುಗ್ತಾ ಇತ್ತು. ಇರೋ ಬರೋ ಆಸ್ತಿನೆಲ್ಲ ಅವಳಿಗೆ ಕೊಡ್ತಾರೆ ಅಂತ ಹೇಳಿ ಮೊದಲನೇ ಹೆಂಡತಿ ಇವ್ರನ್ನ ಬಂಗ್ಲೆ ಒಳಗಿಟ್ಟು ಚಿತ್ರಹಿಂಸೆ ಕೊಡೋಕೆ ಶುರು ಮಾಡಿದ್ಲು. ಬರ್ತಾ ಬರ್ತಾ ಅವ್ರನ್ನ ಬಂಗ್ಲೆಯಿಂದ ಹೊರಗಡೆ ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ. ತಿಂಗ್ಳುಗಟ್ಟಲೆ ಊಟ ತಿಂಡಿ ಕೊಡದೆ ಚಿತ್ರಹಿಂಸೆ ಮಾಡ್ತಾ ಇದ್ರು. ಹೀಗಿರುವಾಗ ಒಂದು ಅಮಾವಾಸ್ಯೆ ರಾತ್ರಿ ಕಟಾರೆ ಬಂಗ್ಲೆಗೆ ಬೆಂಕಿ ಬೆಂಕಿ ಬಿದ್ದೋಯ್ತು. ಗಂಡ ಹೆಂಡತಿ ಆಳು ಕಾಳು ಎಲ್ಲರೂ ಸತ್ತೋಗ್ಬಿಟ್ರು. ಆಗಿನ್ನು ಲಕ್ಷ್ಮೀನಾರಾಯಣ ಚಿಕ್ಕವನು. ಆತನ ತಂದೆಯ ಸ್ನೇಹಿತರು ಯಾರೋ ಅವನನ್ನು ಸಾಕಿ ಸಲಹಿ ದೊಡ್ಡವನು ಮಾಡಿ ಆತನಿಗೆ ಸೇರ್ಬೇಕಿರೋ ಎಲ್ಲ ಆಸ್ತಿ ಪಾಸ್ತಿ ಎಲ್ಲ ಅವನಿಗೆ ಕೊಡಿಸಿದ್ರು.
ಅದು ಸರಿ, ಬಂಗ್ಲೆಗೆ ಹೇಗೆ ಬಿತ್ತು ಬೆಂಕಿ?
ಹೇಗಂತ ಹೇಳಪ್ಪ, ಯಾರು ನೋಡ್ದವ್ರಿದ್ದಾರೆ? ಕೆಲವ್ರು ಹೇಳ್ತಾರೆ ಕಾತ್ಯಾಯಿನಿನೇ ಇಡೀ ಬಂಗ್ಲೆಗೆ ಬೆಂಕಿ ಕೊಟ್ಟು ಇಡೀ ಸಂಸಾರನ ಸಾಯಿಸಕ್ಕೆ ಪ್ರಯತ್ನ ಪಟ್ಲು ಅಂತ. ಇನ್ನೂ ಕೆಲವ್ರು ಹೇಳ್ತಾರೆ ಮನೋಹರ್ ಕಟಾರೆನೇ ಬೆಂಕಿ ಕೊಟ್ಕೊಂಡು ಆತ್ಮಹತ್ಯೆ ಮಾಡೋಕ್ಕೆ ಪ್ರಯತ್ನ ಪಟ್ರು ಅಂತ. ಯಾವುದನ್ನ ನಂಬೋದು, ಯಾವುದನ್ನ ಬಿಡೋದು?
ತಿಂಗ್ಳುಗಟ್ಟಲೆ ಕೂಡಿ ಹಾಕಿ ಹಿಂಸೆ ಕೊಟ್ಟರು ಯಾರು ಪೊಲೀಸಿಗೆ ತಿಳಿಸ್ಲೇ ಇಲ್ವಾ?
ಇದು ಸಾಮಾನ್ಯ ವಿಷಯ ಅಲ್ಲಪ್ಪ, ಕಟಾರೆ ಮನೆಯ ವಿಷಯ. ಯಾರಿಗೆ ಧೈರ್ಯ ಬರುತ್ತೆ ಪೊಲೀಸರಿಗೆ ತಿಳ್ಸಕ್ಕೆ?
ಎಲ್ಲ ಓಕೆ, ಆ ಶಾಂತಿವನ ಎಸ್ಟೇಟಲ್ಲಿ ಅಂಥದ್ದು ಏನಿದೆ ಸರ್?
ಅಲ್ಲೇ ಇರೋದು ವಿಷಯ. ಯಾವಾಗ ಮನೋಹರ ಕಟಾರೆಗೆ ತನ್ನ ಮೊದಲನೇ ಹೆಂಡತಿ ಆಸ್ತಿ ಅಂತಸ್ತಿಗೋಸ್ಕರ ಏನು ಬೇಕಾದ್ರೂ ಮಾಡ್ತಾಳೆ ಅಂತ ಗೊತ್ತಾಯ್ತೋ, ಆತ ತನ್ನಲ್ಲಿ ಬೆಲೆ ಬಾಳೋ ವಸ್ತುವೊಂದನ್ನು ಎಸ್ಟೇಟಲ್ಲಿ ಹೂತಾಕ್ಬಿಟ್ಟ. ಆ ವಸ್ತು ಯಾವುದು, ಏನು, ಅದು ಎಲ್ಲಿದೆ, ಹೇಗಿದೆ ಯಾರಿಗೂ ಗೊತ್ತಾಗಿಲ್ಲ.
ಲಕ್ಷ್ಮೀನಾರಾಯಣ ಕಟಾರೆ ದೊಡ್ಡವನು ಆದಾಗಿಂದ ಇದನ್ನು ಹುಡುಕ್ತಾನೆ ಇದ್ದಾನೆ. ಇದುವರೆಗೆ ಅವನಿಗೆ ಸಿಕ್ಕಲೇ ಇಲ್ಲ. ಹಾಗಂತೇಳಿ ಯಾರನ್ನೂ ಅದರೊಳಗೆ ಹೋಗೋಕ್ಕೆ ಬಿಡೋದಿಲ್ಲ. ಅದು ಒಳಗೆ ಹೋಗೋಕ್ಕೆ ಪರ್ಮಿಷನ್ ಇರೋದು ದಂಡಿಗೆ, ಅವನ ಕಡೆಯವರಿಗೆ ಮಾತ್ರ.
ಓ, ಹಾಗಾದರೆ ಮನೋಹರ್ ಕಟಾರೆ ಬಚ್ಚಿಟ್ಟಿದ್ದು ಅಷ್ಟೊಂದು ಬೆಲೆ ಬಾಳೋದ?
ಹ್ಞೂ ಕಣಪ್ಪ, ಕಟಾರೆ ಹತ್ರ ಇರೋ ಎಲ್ಲ ಆಸ್ತಿನೂ ಒಂದು ತೂಕ ಆದರೆ ಅವರಪ್ಪ ಅಲ್ಲಿ ಬಚ್ಚಿಟ್ಟಿದಾರಲ್ಲ, ಅದು ಇದರ 10 ಪಟ್ಟು ಬೆಲೆ ಬಾಳುವಂಥದ್ದು. ಇಷ್ಟೆಲ್ಲ ಬ್ಯಾಕ್ಗ್ರೌಂಡ್ ಇರೋದ್ರಿಂದ ಯಾರು ಅವ್ರ ಸಾವಾಸಕ್ಕೆ ಹೋಗ್ತಾ ಇಲ್ಲ ನೋಡು.
ಹಬ್ಬ, ದುಡ್ಡು ಅನ್ನೋದು ಎಷ್ಟು ಹತ್ರದವ್ರನ್ನೂ ದೂರ ಮಾಡತ್ತಲ್ವಾ?
ಅದಕ್ಕೆ ಕಣಪ್ಪ ಅವತ್ತಿಂದ ಹೇಳ್ತಾ ಇರೋದು, ಆ ಕಟಾರೆ ಸವಾಸಕ್ಕೆ ಹೋಗ್ಬೇಡ ಅಂಥೇಳಿ. ನಿನ್ನ ಪಾಡಿ ನೀನು ಇದ್ಬಿಡು.
<laughs> ಎಲ್ಲ ವಿಷಯ ಗೊತ್ತಾಯ್ತಲ್ಲ, ಇನ್ನು ನನ್ನಷ್ಟಕ್ಕೆ ನಾನು ಇದ್ಬಿಡ್ತೀನಿ.
ಎತ್ತ ಓಡುವೆ ಓ ಮನುಜ, ಕೊನೆಗೆ ಉಳಿವುದು ಉರುಲು ನಿಜ. ನರನ ಕುಟಿಲತೆ ಅತಿ ಸಹಜ, ಕೊಳೆತ ಮನಸ್ಸುಗಳ ಸಾಮ್ರಾಜ್ಯ. ಆ ದಿನಗಳು ಜರಿದವು, ಮಿಡಿವ ಮನಸ್ಸು ಮಣ್ಣಾದವು. ಕೈಯ ಹಿಡಿದು ನಡೆಸುವವರು ಇಲ್ಲ, ಎಲ್ಲ ಮರೆಯಾದರು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು. ಮರೆಯಾದರು ಮರೆಯಾದರು ಹೊಸ ಕಾಲಕ್ಕೆ ಕಳೆದೋದರು. ಹದ್ದಿನ ಕಣ್ಣಿಗೆ ಉರಗವೇ ಧ್ಯೇಯವು, ಅಜಗರ ಗಮನವು ಎಂದಿಗೂ ಮಂಡೂಕವು. ಬಾಳೆ ಸಮರವು ಎಲ್ಲ ಕಪಟವು, ನರನ ಮನ ಮೃಗವು. ಗುರಿಯ ಸೇರುವ ಹಾದಿಗೆ ಮೆಟ್ಟಿಲು ಹೆಣಗಳ ಸಾಲುಗಳು. ಜನರು ಪಶುಗಳಂತಾದರೆಲ್ಲ, ಯಾರ ಜೀವನವು ಸುಲಭವಿಲ್ಲ, ಎಲ್ಲ ಮರೀಚಿಕೆಯು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು ಮರೆಯಾದರು ಮರೆಯಾದರು, ಮಾತಾಡದೆ ಮಣ್ಣಾದರು. ಬಡವನ ಜೀವನ ಹಾಸಿಗೆ ಹುಡುಕಾಟವು, ಧನಿಕನ ಕಣ್ಣಿಗೆ ನಿದ್ದೆಯೇ ಹೋರಾಟವು. ಯುಗವೇ ಕ್ರೌರ್ಯವು, ಜಗವೇ ನರಕವು, ಎಲ್ಲೆಡೆ ಸ್ವಾರ್ಥಿಗಳು. ಬಡತನ ಸಿರಿತನ ಎಲ್ಲರ ತನುಮನ ತುಂಬಿದೆ ಆಮಿಷವು. ಹಿಂದೆ ಇದ್ದವರು ಇಂದು ಇಲ್ಲ, ಯಾರ ನಂಬುವುದು ತಿಳಿದೇ ಇಲ್ಲ, ಎಲ್ಲ ಯೋಮಯವು. ಮರೆಯಾದರು ಮರೆಯಾದರು ಸರಿ ಸಜ್ಜನ ಮರೆಯಾದರು ಮರೆಯಾದರು ಮರೆಯಾದರು, ಸದ್ದಿಲ್ಲದೆ ಶರಣಾದರು.